Hi friends, ನಾನು Vedavathi. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಲ್ಲಿ ennegayi ಪಲ್ಯ ಮಾಡ್ತಾ ಇರೋದು, ಅದರಲ್ಲೂ ಹಿತ್ಕಿದ ಅವರೆಕಾಳಲ್ಲಿ ಬದನೆಕಾಯ್ದು ennegayi ಪಲ್ಯ ಮಾಡ್ತಾ ಇರೋದು. ಇದು ಚಪಾತಿ ಜೋಳದ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ನಾವಿಲ್ಲಿ ennegayi ಪಲ್ಯ ಮಾಡೋದಕ್ಕೆ ಬದನೆಕಾಯಿ ಬೇಕಲ್ವಾ? ಇಲ್ಲಿ ಬದನೆಕಾಯ್ದು ಸೈಜು ಬಂದ್ಬಿಟ್ಟು ಎಲ್ಲ ಥರದ್ದು ತಗೊಂಡಿದ್ದೀನಿ. ಅಂದರೆ ಸ್ಮಾಲ್ ಸೈಜಲ್ಲಿ ಮತ್ತು ಮೀಡಿಯಂ ಸೈಜಲ್ಲಿ ತಗೊಂಡಿರೋದು. ಹಾಗೆ ಹಿತ್ಕಿದ ಅವರೆಕಾಳಲ್ಲಿ ಬದನೆಕಾಯಿ ennegayi ಪಲ್ಯ ಮಾಡೋದ್ರಿಂದ ಹಿತ್ಕಿದ ಅವರೆಕಾಳನ್ನ ಒಂದ್ ಕಪ್ ಅಷ್ಟು ತಗೊಂಡಿದ್ದೀನಿ. ಫಸ್ಟ್ ನಾನಿಲ್ಲಿ ennegayiಗೆ ಮಸಾಲೆ ತುಂಬಬೇಕಲ್ಲ, ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಡ್ರೈ ಆಗಿ ಹುರಿದ್ಬಿಟ್ಟು ಹಾಕೊಳ್ಳೋದ್ರಿಂದ ಫಸ್ಟ್ ನಾನಿಲ್ಲಿ ಶೇಂಗಾ ಹಾಕೊಳ್ತಾ ಇದ್ದೀನಿ. ಶೇಂಗಾ ಬಂದ್ಬಿಟ್ಟು ಸ್ಮಾಲ್ ಕಪ್ಪಲ್ಲಿ ಒಂದ್ ಕಪ್ ಅಷ್ಟು ತಗೊಂಡಿದ್ದೀನಿ. ಇಲ್ಲಿ ಶೇಂಗಾನ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತೀನಿ. ಈಗ ಹುರ್ಗಡ್ಲೆ ಹಾಕೊಳ್ಳೋಣ. ಹುರ್ಗಡ್ಲೆ ಬಂದ್ಬಿಟ್ಟು ಒಂದ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೊಳ್ತೀನಿ. ಅಂದ್ರೆ ಮೀಡಿಯಂ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷ ಲೈಟಾಗಿ ರೋಸ್ಟ್ ಮಾಡ್ಕೊಳ್ತೀನಿ. ಈಗ ಎಳ್ಳು ಹಾಕೊಳ್ಳೋಣ. ಎಳ್ಳು ಬಂದ್ಬಿಟ್ಟು ಒಂದು ಒಂದೂವರೆ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಎಳ್ಳು ರೋಸ್ಟ್ ಮಾಡ್ತಿರ್ಬೇಕಾದ್ರೆ ಒಂದೊಂದಾಗಿ ಸಿಡಿಯೋ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಇದನ್ನು ರೋಸ್ಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಒಣ ಕೊಬ್ಬರಿ ಹಾಕೊಳ್ಳೋಣ. ಒಣ ಕೊಬ್ಬರಿ ಬಂದ್ಬಿಟ್ಟು ಮೂರು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಒಣ ಕೊಬ್ಬರಿನ ಮೀಡಿಯಂ ಫ್ಲೇಮಲ್ಲಿ ಲೈಟಾಗಿ ಎರಡರಿಂದ ಮೂರು ನಿಮಿಷ ರೋಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಹಸಿ ತೆಂಗಿನಕಾಯಿಗಿಂತ ಒಣ ಕೊಬ್ಬರಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಇವನ್ನೆಲ್ಲ ರೋಸ್ಟ್ ಮಾಡ್ಕೊಂಡಿದ್ದಾಯ್ತು. ಈಗ ಮಿಕ್ಸಿಗೆ ಏನೇನು ಹುರ್ಕೊಂಡಿದೀವೋ ಅಷ್ಟನ್ನು ಕೂಡ ಡ್ರೈ ಆಗಿ ರುಬ್ಕೊಳ್ಳೋಣ. ಅಂದರೆ ಶೇಂಗಾ, ಹುರ್ಗಡ್ಲೆ, ಎಳ್ಳು ಮತ್ತು ಕೊಬ್ಬರಿ ಏನಿದೆ ಒಟ್ಟಿಗೆ ಹಾಕೊಂಡು ಮಿಕ್ಸಿಲಿ ರುಬ್ಕೊಳ್ತಾ ಇದ್ದೀನಿ. ಅಂದರೆ ಇದನ್ನ ನೀರು ಹಾಕೊಳ್ದೇನೆ ಸ್ವಲ್ಪ ಸಣ್ಣಕ್ಕೆ ರುಬ್ಕೊಳ್ಬೇಕಾಗುತ್ತೆ. ತೀರಾ ನುಣ್ಣಗೆ ರುಬ್ಕೊಳ್ದೇನೆ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಟ್ಟಿದ್ದೀನಿ. ಈಗ ಖಾರ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಖಾರ ಮಸಾಲನ ಫ್ರೈ ಮಾಡಿ ಹಾಕೊಳ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕೊಂಡು ಎಣ್ಣೆ ಬಿಸಿ ಆದ್ಮೇಲೆ ಈರುಳ್ಳಿ ಹಾಕೊಳ್ತೀನಿ. ಇಲ್ಲಿ ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಂಡು ಹಾಕೊಂಡಿರೋದು. ಇಲ್ಲಿ ಈರುಳ್ಳಿ ಬಂದ್ಬಿಟ್ಟು ಮೀಡಿಯಂ ಸೈಜಲ್ಲಿ ಒಂದು ಒಂದೂವರೆ ಅಷ್ಟು ತಗೊಂಡಿದ್ದೀನಿ. ಇದನ್ನ ಲೈಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಬಂದ್ಬಿಟ್ಟು ಒಂದು ಗಡ್ಡೆಯಷ್ಟು ತಗೊಂಡು ಹಾಕೊಳ್ತಾ ಇದ್ದೀನಿ. ಹಾಗೆ ಹಸಿ ಶುಂಠಿ ಹಾಕೊಳ್ತಾ ಇದ್ದೀನಿ. ಹಸಿ ಶುಂಠಿ ಬಂದು ಸಣ್ಣ ಪಿಂಚಷ್ಟು ತೊಗೊಂಡಿದ್ದೀನಿ. ಈಗ ಇವೆರಡನ್ನು ಈರುಳ್ಳಿ ಜೊತೆಗೆ ಒಟ್ಟಿಗೆ ಫ್ರೈ ಮಾಡ್ಕೊಳ್ತೀನಿ. ಈಗ ಟೊಮೊಟೊ ಹಾಕೊಳ್ಳೋಣ. ಇಲ್ಲಿ ಟೊಮೊಟೊ ಬಂದ್ಬಿಟ್ಟು ಬಿಗ್ ಸೈಜಲ್ಲಿ ಒಂದು ತೊಗೊಂಡಿದ್ದೀನಿ. ಅದನ್ನು ಕೂಡ ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೊಳ್ತೀನಿ. ಈಗ ಇವನ್ನೆಲ್ಲ ಲೈಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ಟವ್ ಸ್ವಿಚ್ ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗೋಕೆ ಬಿಟ್ಬಿಡ್ತೀನಿ. ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ಹುಣಸೆಹಣ್ಣು ಕೂಡ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಹುಣಸೆಹಣ್ಣು ಬಂದ್ಬಿಟ್ಟು ಸಣ್ಣ ಲೆಮನ್ ಗಾತ್ರದಷ್ಟು ತೊಗೊಂಡಿದ್ದೀನಿ. ಈಗ ಚಿಲ್ಲಿ ಪೌಡ್ರು ಹಾಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡ್ರು ಬಂದ್ಬಿಟ್ಟು ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಪೌಡ್ರು ಕೂಡ ಹಾಕೊಳ್ತಾ ಇದ್ದೀನಿ. ಧನಿಯಾ ಪೌಡ್ರು ಕೂಡ ಅಷ್ಟೇ ಹಾಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಗರಂ ಮಸಾಲನ ಅರ್ಧ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ಅದನ್ನ ಸ್ಮಾಲ್ ಸ್ಪೂನಲ್ಲಿ ಒಂದ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಹಾಗೆ ಬೆಲ್ಲನ ಸ್ಮಾಲ್ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟು ತಗೊಂಡು ಹಾಕೊಂಡಿದ್ದೀನಿ.
ಹಾಗೆ ರುಬ್ಕೊಳ್ಳೋಕೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಖಾರನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಹಾಕೊಂಡಿದ್ದೆ. ಈಗ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಬಂದ್ಬಿಟ್ಟು ಮೀಡಿಯಂ ಸೈಜ್ ಅಲ್ಲಿ ಒಂದ್ ಹಾಕೊಂಡು ಸಣ್ಣ ಕಟ್ ಮಾಡಿ ಹಾಕೊಂಡಿದ್ದೀನಿ. ಈಗ ಈರುಳ್ಳಿನ ಫ್ರೈ ಮಾಡ್ಕೊಂಡಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ ಹಾಕೊಳ್ತೀನಿ. ಇಲ್ಲಿ ಒಣಮೆಣ್ಸಿನ್ಕಾಯಿ ಬಂದ್ಬಿಟ್ಟು ನಾಲ್ಕರಿಂದ ಐದು ಪೀಸಸ್ ಹಾಕೊಂಡಿದ್ದೀನಿ. ಈಗ ಇವನ್ನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಿತ್ಕಿದ ಅವರೆಕಾಳು ಹಾಕೊಳ್ತಾ ಇದ್ದೀನಿ. ಹಿತ್ಕಿದ ಅವರೆಕಾಳನ್ನ ಅವಾಗಲೇ ಹೇಳ್ದಾಗೆ ಮೀಡಿಯಂ ಕಪ್ಪಲ್ಲಿ ಒಂದು ಕಪ್ ಅಷ್ಟು ತಗೊಂಡು ಹಾಕೊಂಡಿದ್ದೀನಿ. ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಹಿತ್ಕಿದ ಅವರೆಕಾಳನ್ನ ಬದನೆಕಾಯಿ ಹಾಕೊಳ್ಳೋಕ್ಕಿಂತ ಮುಂಚೆ ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಳ್ತೀನಿ. ಏಕೆಂದರೆ ಇಲ್ಲಿ ಬದನೆಕಾಯಿ ಸ್ವಲ್ಪ ಬೇಗ ಬೇಯೋದ್ರಿಂದ ಇಲ್ಲಿ ಹಿತ್ಕಿದ ಅವರೆಕಾಳನ್ನ ಸ್ವಲ್ಪ ಮುಂಚೆನೆ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕೊಳ್ತೀನಿ. ಹಾಗೆ ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಕೂಡ ಹಾಕೊಂಡು ಬೇಯಿಸ್ಕೊಳ್ತೀನಿ. ಇಲ್ಲಿ ಹಿತ್ಕಿದ ಅವರೆಕಾಳಿಗೆ ಸ್ವಲ್ಪ ನೀರು ಹಾಕಿ ಬೇಯಿಸೋದ್ರಿಂದ ಅವರೆಕಾಳು ಏನಿದೆ ಸ್ವಲ್ಪ ಸ್ಮೂತಾಗಿ ಬೇಯುತ್ತೆ. ಈಗ ಬದನೆಕಾಯಿಗೆ ಖಾರ ಮಸಾಲ ತುಂಬಬೇಕಲ್ಲ, ಸ್ವಲ್ಪ ಖಾರ ಮಸಾಲ ತಗೊಂಡಿದ್ದೀನಿ. ಹಾಗೆ ನಾವು ಡ್ರೈ ಆಗಿ ರುಬ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೊಳ್ತೀನಿ. ಇಲ್ಲಿ ಖಾರ ಮಸಾಲ ಬಂದ್ಬಿಟ್ಟು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಆಮೇಲೆ ಡ್ರೈ ಆಗಿ ರುಬ್ಕೊಂಡಿದ್ವಲ್ಲ ಅದನ್ನ ಫುಲ್ ಹಾಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಉಪ್ಪಿನ ಪುಡಿ ಕೂಡ ಸೇರಿಸ್ಕೊಂಡಿದ್ದೆ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ, ಏಕೆಂದ್ರೆ ಬದನೆಕಾಯಿಗೆ ಹಚ್ಬೇಕಲ್ಲ, ಹಾಗಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಬದನೆಕಾಯಿನ ನಾಲ್ಕು ಪೀಸ್ ಮಾಡ್ಕೊಳ್ತೀನಿ. ಅಂದ್ರೆ ಬದನೆಕಾಯ್ದು ತೊಟ್ಟಿಲ್ದೇ ಇರೋ ಭಾಗ ಇದೆಯಲ್ಲ, ಆ ಭಾಗದಲ್ಲಿ ನಾಲ್ಕು ಪೀಸ್ ಮಾಡ್ಕೊಳ್ತೀನಿ. ಅಂದ್ರೆ ಇದು ಫುಲ್ ಕಟ್ ಮಾಡೋದಿಲ್ಲ, ಅಂದ್ರೆ ತೊಟ್ಟಿರೋ ಭಾಗದಲ್ಲಿ ಜಾಯಿಂಟ್ ಆಗಿರೋ ಹಾಗೆ ಕಟ್ ಮಾಡಬೇಕಾಗುತ್ತೆ. ಆಮೇಲೆ ಖಾರ ತುಂಬಬೇಕಾಗುತ್ತೆ. ಇಲ್ಲಿ ಖಾರ ತುಂಬಬೇಕಾದ್ರೆ ನಾಲ್ಕು ಭಾಗಕ್ಕೂ ಖಾರ ತುಂಬಬೇಕಾಗುತ್ತೆ. ಅಂದ್ರೆ ನಾಲ್ಕು ಪೀಸ್ ಮಾಡ್ಕೊಂಡಿದೀವಲ್ಲ, ಆ ನಾಲ್ಕು ಭಾಗದಲ್ಲಿ ಇದನ್ನ ತುಂಬಬೇಕಾಗುತ್ತೆ. ಹೀಗೆ ಇದೇ ತರ ಎಲ್ಲ ಬದನೆಕಾಯಿಗೂ ಕೂಡ ಖಾರ ತುಂಬ್ಕೊಳ್ತೀನಿ. ಈಗ ಬದನೆಕಾಯಿಗೆ ಖಾರ ತುಂಬಿದ್ದಾಯ್ತು. ಈಗ ಹಿತ್ತಿಗೆದ ಅವರೆಕಾಳನ್ನ ಅರ್ಧ ಪರ್ಸೆಂಟ್ ಬೇಯಿಸ್ಕೊಂಡಿರೋದ್ರಿಂದ ಇನ್ನು ಅರ್ಧ ಪರ್ಸೆಂಟನ್ನು ಬದನೆಕಾಯಿ ಹಾಕಿದ್ಮೇಲೆ ಬೇಯಿಸ್ಕೊಳ್ತೀನಿ. ಈಗ ಖಾರ ಹಚ್ಚಿಟ್ಟಿದ್ವಲ್ಲ ಆ ಬದನೆಕಾಯಿನೆಲ್ಲ ಹಾಕೊಳ್ತೀನಿ. ಇಲ್ಲಿ ಬದನೆಕಾಯಿನ ಅರ್ಧ ಮುಕ್ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಖಾರ ಮಸಾಲಾನು ಕೂಡ ಹಾಕೊಳ್ತೀನಿ.
ಆಮೇಲೆ
ಖಾರ ಹಚ್ಚೋದಕ್ಕೆ ಅಂತಾನೆ ನಾವು ಸಪ್ರೇಟಾಗಿ ಮಾಡ್ಕೊಂಡಿದ್ವಲ್ಲ, ಹುರಿದಿಟ್ಕೊಂಡಿರೋ ಮಸಾಲ ಮತ್ತು ಖಾರ ಮಸಾಲ ಏನಿದೆ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ಅದ್ರದ್ದು ತೊಳೆದುಳ್ದಿರೋ ನೀರು ಕೂಡ ಹಾಕೊಳ್ತೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಅಂದರೆ ಇಲ್ಲಿ ಬೇಯಿಸ್ಕೊಳ್ಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ತೀನಿ. ಏಕೆಂದರೆ ಹಿತ್ಕಿದ ಅವರೆಕಾಳು ಮತ್ತು ಬದನೆಕಾಯಿ ಬೇಯಬೇಕಲ್ವಾ, ಹಾಗಾಗಿ ಬೇಯಿಸ್ಕೊಳ್ಳೋಣ. ಇಲ್ಲಿ ಹಿತ್ಕಿದ ಅವರೆಕಾಳನ್ನ ಸಪ್ರೇಟಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಡು ಹಾಕೊಳ್ಬೋದು, ಇಲ್ಲಾಂದ್ರೆ ಡೈರೆಕ್ಟಾಗಿ ಮಾಡ್ಕೊಳ್ಬೋದು. ಅಂದರೆ ಮಸಾಲೆ ಹಾಕಿ ಹಿತ್ಕವರೆಕಾಳು ಮತ್ತು ಬದನೆಕಾಯಿ ಏನಿದೆ ಕುಕ್ಕರಲ್ಲಿ ಎರಡು ವಿಷಲ್ ಹಾಕಿ ಮಾಡ್ಬೋದು. ಆಮೇಲೆ ಕುಕ್ಕರಲ್ಲಿ ಮಾಡ್ಕೊಳ್ಳೋದ್ರಿಂದ ಹಿತ್ಕಿದ ಅವರೆಕಾಳು ಏನಿದೆ ಸ್ಮೂತಾಗಿ ಬೇಯುತ್ತೆ ಮತ್ತೆ ಬೇಗನೂ ಕೂಡ ಆಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಮತ್ತೆ ನೀರು ಹಾಕೊಂಡಿದ್ದೀನಿ.
ಅಂದ್ರೆ
ಅಂದರೆ ಮಿಕ್ಸಿಯಲ್ಲಿ ತೊಳೆದುಳ್ದಿರೋ ನೀರನ್ನ ಹಾಕೊಂಡಿರೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಂಡಿದ್ದೀನಿ.
ಹಾಗೆ ಮತ್ತೆ ಹತ್ತು ನಿಮಿಷ ಬೇಯಿಸ್ಕೊಳ್ತೀನಿ. ಈಗ ennegayi ಪಲ್ಯ ರೆಡಿ ಆಯಿತು. ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ಹಿತ್ಕಿದ ಅವರೆಕಾಳು ಹಾಕಿ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಒಂದು ವೇಳೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.